ಈ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರು ಕ್ರಿಯಾಶೀಲ ಚಟುವಟಿಕೆಯ ಸತೀಶ್ ಕುಂಪಲ್ ಅವರೇ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು ಕಾರ್ಕಳದ ಶಾಸಕರು ಮಿತ್ರರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರೇ ನಮ್ಮ ಯುವ ನಾಯಕರು ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಸಿ ಟಿ ರವಿ ಅವರೇ ಈ ಬಾರಿಯ ಚುನಾವಣೆಯ ರಣರಂಗದಲ್ಲಿ ನಮ್ಮೆಲ್ಲರ ಅಭ್ಯರ್ಥಿಯಾಗಿ ನಿಂತಿರ್ತಕ್ಕಂಥ ಈ ಜಿಲ್ಲೆಯ ಯುವ ನಾಯಕ ಮಾಜಿ ಸೈನಿಕರಾಗಿರ್ತಕ್ಕಂಥ ಮಿತ್ರ ಬ್ರಿಜೇಶ್ ಚೌಟ್ ಅವರೇ ಸರಳ ಸಜ್ಜನಿಕೆಯ ರಾಜಕಾರಣದ ಮುಖಾಂತರ ಆದರ್ಶದ ರಾಜಕಾರಣವನ್ನು ಪಾಲಿ ಪಾಲನೆ ಮಾಡಿಕೊಂಡು ಬಂದಿರತಕ್ಕಂಥ ನಮ್ಮೆಲ್ಲ ಹಿರಿಯರು ಆಧರಣೀಯರು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು ಇವತ್ತಿನ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಸ್ಥಾನಾರ್ಥಿ ಆಗಿರ್ತಕ್ಕಂಥ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರೇ ನಮ್ಮ ಜೊತೆ ಸಹಕಾರವನ್ನು ಜನತಾ ಜನತಾದಳದ ಜಾಕೆ ಮಾಧವ್ ಗೌಡ್ರೆ ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ ಶಾಸಕ ಮಿತ್ರರುಗಳೇ ಮಾಜಿ ಶಾಸಕರುಗಳೇ ಅನ್ಯಾನ್ಯ ಜವಾಬ್ದಾರಿಗಳನ್ನು ಹೊತ್ತ ಎಲ್ಲ ಪ್ರಮುಖರೇ ಈ ಬಾರಿಯ ಚುನಾವಣೆಯಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಬೇಕು ಅನ್ನುವ ಸಂಕಲ್ಪದಿಂದ ಸಹಸ್ರ ಸಹಸ್ರ ಸಂಖ್ಯೆಯಿಂದ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತ ಮತದಾರ ದೇವರುಗಳಿಗೂ ನನ್ನ ಪ್ರಣಾಮಗಳನ್ನು ಅರ್ಪಿಸ್ತೇನೆ ಬಂಧುಗಳೇ ಲೋಕಸಭಾ ಚುನಾವಣೆ ಘೋಷಣೆ ಆಗಿದೆ ನಾಲ್ಕು ನಿಶ್ಚಯ ಆಗಿದೆ ಒಂದು ನಿಶ್ಚಯ ಇಪ್ಪತ್ತಾರನೇ ತಾರೀಕು ಈ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ನಡೆಯುತ್ತದೆ ಎರಡನೇ ನಿಶ್ಚಯ ಆಗಿದೆ ನಾಲ್ಕನೇ ತಾರೀಕು ಜೂನ್ ನಾಲ್ಕನೇ ತಾರೀಕಿನ ದಿನ ಮತ ಏರಿಕೆಯ ಕಾರ್ಯ ನಡೀತದೆ ಮೂರನೇದ್ದು ನಿಶ್ಚಯ ಆಗಿದೆ ನಾಲ್ನೂರು ಸ್ಥಾನಗಳನ್ನು ಪಡೆದು ನರೇಂದ್ರ ಮೋದಿ ಪ್ರಧಾನಿ ಆಗುವುದು ನಿಶ್ಚಯ ಆಗಿದೆ ನಾಲ್ಕನೇದ್ದು ನಿಶ್ಚಯ ಆಗಿದೆ ಇವತ್ತಿನ ಜಲಸಾಗರವನ್ನ ನೋಡಿದಾಗ ಕಳೆದ ಸಾರಿ ಎರಡು ಲಕ್ಷದ ಎಪ್ಪತ್ತ ನಾಲ್ಕು ಸಾವಿರ ಸಾವಿರ ಮತಗಳ ಅಂತರದಿಂದ ನಾನು ಗೆದ್ದಿದ್ದೆ ಈ ಬಾರಿ ಮೂರು ಲಕ್ಷದ ಮತಗಳಿಂದ ಹೆಚ್ಚು ಧ್ವೇಶ್ ಚೌಕ ಅವರು ಗೆಲ್ತಾರೆ ಅನ್ನತಕ್ಕಂಥ ವಿಶ್ವಾಸ ಹಾಗಾಗಿ ಇವತ್ತು ಜನ ನಿಶ್ಚಯ ಮಾಡಿದ್ದಾರೆ ಈ ಜಿಲ್ಲೆಯಲ್ಲಿ ಮತ್ತೊಂದು ಬಾರಿ ಭಾರತೀಯ ಜನತಾ ಪಾರ್ಟಿಗೆ ಅವಕಾಶವನ್ನು ಕೊಡಬೇಕು ರಾಷ್ಟ್ರೀಯ ಅಧ್ಯಕ್ಷರು ನಮ್ಮೆಲ್ಲ ನಾಯಕರು ಕೂತು ಯೋಚನೆಯನ್ನು ಮಾಡಿದ್ದಾರೆ ಕಳೆದ ಹತ್ತಾರು ವರ್ಷಗಳ ಕಾಲ ಸೇನೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಯುವ ನಾಯಕ ದೇಶದ ಸೇವೆಯನ್ನು ಮಾಡಿ ನಿವೃತ್ತಿ ಆದ ಮೇಲೂ ಈ ದೇಶದ ಕಾರ್ಯ ಮಾಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿಯನ್ನು ಪ್ರವೇಶ ಮಾಡಿ ಯುವ ಮೋರ್ಚಾದ ಕಾರ್ಯವನ್ನು ಮಾಡ್ತಾ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡ್ತಾ ಇವತ್ತು ರಾಜ್ಯದ ಕಾರ್ಯದರ್ಶಿ ಆಗಿರ್ತಕ್ಕಂಥ ಬ್ರಿಜೇಶ್ ಚೌಟ ಅವರನ್ನು ನಮ್ಮ ಪಾರ್ಟಿ ನಿಶ್ಚಯ ಮಾಡಿದೆ ಹಾಗಾಗಿ ಮುಂದಿನ ಲೋಕಸಭಾ ಸದಸ್ಯ ಬ್ರಿಜೇಶ್ ಚೌಟ ಆಗುವುದು ಖಂಡಿತ ನಿಶ್ಚಯ ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡಿದೆ ವಿನಂತಿ ಏನು ಬಂಧುಗಳೇ ಇವತ್ತಿಂದ ನಾವು ಮತಗಟ್ಟೆಯಲ್ಲಿ ಮನೆ ಮನೆಗಳಿಗೆ ತರಳಬೇಕು ಇಡೀ ದೇಶದಲ್ಲಿ ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ವಾತಾವರಣ ಭಾರತೀಯ ಜನತಾ ಪಾರ್ಟಿಯ ವಾತಾವರಣ ಇದೆ ನಮ್ಮ ಒಂದು ಕಾಲದ ಹೋರಾಟಗಳಿತ್ತು ಕಾಶ್ಮೀರ ನಮ್ಮದು ಕಾಶ್ಮೀರ ನಮ್ಮದು ಕಾಶ್ಮೀರ ನಮ್ಮದು ಇವತ್ತು ನರೇಂದ್ರ ಮೋದಿ ಆಡಳಿತದಲ್ಲಿ ಕಾಶ್ಮೀರಕ್ಕೆ ಸ್ವಾತಂತ್ರ್ಯ ಸಿಗುವ ಕಾಲಗಳಾಗಿದ್ದಾವೆ ಈ ಜಿಲ್ಲೆಯಲ್ಲಿ ಇನ್ನೊಂದು ಘೋಷಣೆಗಳಾಗ್ತಿತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಬೇಕು ರಾಮನ ಪಾದದ ಮೇಲಾನೆ ಮಂದಿರವಲ್ಲೇ ಕಟ್ಟುವೆವು ಅನ್ನುವ ಘೋಷಣೆ ಮುಖಾಂತರ ಹೋರಾಟವನ್ನು ಕೈಗೆತ್ತಿಕೊಂಡು ಹಿಂದುತ್ವದ ಹೋರಾಟ ಜಾಗೃತಿ ಆಯಿತು ಈ ಜಿಲ್ಲೆಯಲ್ಲಿ ಆ ಹೋರಾಟಕ್ಕೆ ಶಕ್ತಿ ತುಂಬಿರುವ ವರ್ಷ ಈ ವರ್ಷ ಬಾಲರಾಮ ಪ್ರತಿಷ್ಠೆ ಆಗಿದೆ ಹಾಗಾಗಿ ಈ ಜಿಲ್ಲೆಗೆ ಒಂದು ಲಕ್ಷದ ಹದಿಮೂರು ಸಾವಿರ ಕೋಟಿ ಅನುದಾನಗಳನ್ನು ಕೊಟ್ಟಿರುವ ನರೇಂದ್ರ ಮೋದಿಗೆ ನಾಲ್ಕು ಲಕ್ಷಗಳ ಮತದ ಅಂತರಿಂದ ಬ್ರಿಜೇಶ್ ಚೌಟ್ರನ್ನ ಕಳಿಸಿ ನಾವು ಕೊಡುಗೆಯನ್ನು ಕೊಡಬೇಕಾಗಿದೆ ಹಾಗಾಗಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ ಇವತ್ತು ಬಂದಿರತಕ್ಕಂಥ ಜನಸಾಗರ ನಮ್ಮ ಗುರಿಯನ್ನು ದಾಟಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಬಂದಿರತಕ್ಕಂಥ ಜನ ಸುಳ್ಯದ ಹಳ್ಳಿಯ ಮೂಲೆಯಿಂದ ಆರು ಗಂಟೆಗೆ ಎತ್ತು ಬಂದಿದ್ದೀರಿ ಇವತ್ತು ನಿಶ್ಚಯ ಆಗಿದೆ ಮತ್ತೆ ಭಾರತೀಯ ಜನತಾ ಪಾರ್ಟಿಯ ಬಾವುಟ ಹಾರತ್ತೆ ಬಾವುಟ ಆದರೆ ನಮ್ಮ ಸಂಕಲ್ಪಗಳು ಅತಿಯಾಗಿರ್ತಕ್ಕಂಥ ವಿಶ್ವಾಸ ಇರಬಾರದು ಇವತ್ತಿಂದ ನಾವು ಮನೆ ಮನೆಗಳಿಗೆ ತೆರಳಬೇಕು ಮತದಾರರ ಮನವನ್ನು ಒಲಿಸಿಕೆ ಹೋಲಿಕೆ ಮಾಡಬೇಕು ನಮ್ಮ ಅಭಿವೃದ್ಧಿಯ ಚಿಂತನೆಗಳನ್ನು ಹೇಳಬೇಕು ಹಿಂದುತ್ವದ ವಿಚಾರಧಾರೆಗೆ ನಮ್ಮ ಕೊಡುಗೆಗಳನ್ನು ಹೇಳಬೇಕು ಆ ಕಾರಣಕ್ಕೋಸ್ಕರ ನಿಮ್ಮಲ್ಲಿ ಮತ್ತೊಮ್ಮೆ ಆಶೀರ್ವಾದವನ್ನು ಬೇಡ್ತೇನೆ ಈ ಬಾರಿಯ ಮತದಾನದಲ್ಲಿ ಮತ್ತೆ ಬ್ರಿಜೇಶ್ ಚೌಟ್ರನ್ನ ಗೆಲ್ಲಿಸಬೇಕು ನೀವು ಆಶೀರ್ವಾದ ಮಾಡಬೇಕು ನನಗೆ ಯಾವ ರೀತಿಯ ಹದಿನೈದು ವರ್ಷಗಳ ಕಾಲ ಆಶೀರ್ವಾದವನ್ನು ನನಗೆ ಆಶೀರ್ವಾದವನ್ನು ಮಾಡಿ ನನಗೇನು ಸಹಕಾರಗಳನ್ನ ಕೊಟ್ಟಿರಾ ನನಗೇನು ಮಾರ್ಗದರ್ಶನವನ್ನು ಮಾಡಿದಿರ ಮುಂದಿನ ದಿನಗಳಲ್ಲಿ ಬ್ರಿಜೇಶ್ ಚೌಟರಿಗೆ ಅದೇ ಆಶೀರ್ವಾದ ಮಾರ್ಗದರ್ಶನವನ್ನು ಮಾಡಬೇಕು ಅವರನ್ನು ರಾಜಕೀಯವಾಗಿ ಬೆಳೆಸಬೇಕು ಅಂತ ಹೇಳುವಂತ ವಿನಂತಿಯನ್ನು ಮಾಡ್ತಾ ನಮಗೆ ಆನಂದ ಆಗ್ತದೆ ಯಾಕೆ ಕಳೆದ ಹತ್ತು ಹದಿನೈದು ವರ್ಷಗಳಲ್ಲಿ ಈ ಜಿಲ್ಲೆಯ ವಿಧಾನ ಪರಿಷತ್ ಸದಸ್ಯರಾಗಿ ಕೋಟಾ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಕೋಟಾ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ ಹಾಗಾಗಿ ಈ ಬಾರಿಯ ಲೋಕಸಭೆಗೆ ಮಂಗಳೂರಿಂದ ಚೌಟಾ ಉಡುಪಿಯಿಂದ ಕೋಟಾ ಹೋಗುವುದು ಗ್ಯಾರಂಟಿ ಆಗಿದೆ ಆ ಕ್ಷೇತ್ರದಲ್ಲೂ ನಾವು ಅವರನ್ನು ಕೆಲಸಿಕೊಡ್ಬೇಕು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ಕೆ ಶುಭವನ್ನು ಹಾರೈತೇ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ